Koratagere ತಾಲೂಕಿನ ತೋವಿನಕೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಿಸಾಡಿಹಳ್ಳಿ ಕಾಡುಗೊಲ್ಲರ ಹಟ್ಟಿಯಲ್ಲಿ ಕಾಡುಗೊಲ್ಲ ಸಮುದಾಯದ ಪುರುಷರ ಮೂಢನಂಬಿಕೆಯಿಂದಾಗಿ ಹಟ್ಟಿಯಿಂದ ಹೊರಗಿಟ್ಟಿದ್ದ ಕಾಡುಗೊಲ್ಲ ಸಮುದಾಯದ ಬಾಣಂತಿಯರು ಹಾಗೂ ಶಿಶುಗಳನ್ನು ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮನೆಗೆ ಸೇರಿಸುವ ಮೂಲಕ ಮೂಢನಂಬಿಕೆ ವಿರುದ್ಧ ಜಾಗೃತಿ ಮೂಡಿಸಿದ್ದಾರೆ. ಕೊರಟಗೆರೆ ತಾಲೂಕಿನಲ್ಲಿ 49 ಕಾಡುಗೊಲ್ಲರ ಗ್ರಾಮ ಇದೆ. ಈ ಎಲ್ಲ ಗ್ರಾಮಗಳಲ್ಲೂ ಮುಟ್ಟಾದ ಮಹಿಳೆಯರು ಹಾಗೂ ಬಾಣಂತಿಯರು ಗ್ರಾಮದಿಂದ ಹೊರಗೆ ಯಾವುದೇ ರಕ್ಷಣೆ ಇಲ್ಲದೆ ಗುಡಿಸಲಲ್ಲಿ ವಾಸಿಸುವಂತೆ ಪುರುಷರು ನಿಯಮ ರೂಪಿಸಿದ್ದಾರೆ. ಇದರಿಂದಾಗಿ ಕಾಡುಗೊಲ್ಲ ಸಮುದಾಯದ ಮಹಿಳೆಯರು ಸಂಕಷ್ಟದಲ್ಲಿ ಇದ್ದರು. ಗಾಳಿ ಮಳೆಯಲ್ಲಿ ಕೂಡ ಬಾಣಂತಿಯರು ಸಣ್ಣ ಗುಡಿಸಲಲ್ಲಿ ಶಿಶುವನ್ನು ಹಿಡಿದುಕೊಂಡು ವಾಸಿಸಬೇಕಾದ ಅಮಾನವೀಯತೆ ಆಚರಣೆ ಇದಾಗಿದೆ. ಇಂತಹ ಆಚರಣೆ ಬಗ್ಗೆ ಮಾಹಿತಿ ಪಡೆದು ಸ್ಥಳಕ್ಕೆ ಆಗಮಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಗ್ರಾಮಸ್ಥರ ಹಾಗೂ ಆ ಕುಟುಂಬಗಳ ಮನವೊಲಿಸಿ ಮೂಢನಂಬಿಕೆಗಳ ಬಗ್ಗೆ ಅರಿವನ್ನ ಮೂಡಿಸಿದರು. ಅಲ್ಲದೆ ಕಂದಮ್ಮಗಳಿಗೆ ಹೊಸ ಬಟ್ಟೆಗಳನ್ನು ತೊಡಿಸಿ ಮೂರು ಜನ ಬಾಣಂತಿಯರು ಹಾಗೂ ಮಕ್ಕಳನ್ನ ಅವರವರ ಮನೆಗಳಿಗೆ ಸೇರಿಸಿದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಆ ತಾಯಿ ಬರ್ರಿ, ಅಮ್ಮ ಬರ್ರಿ, ಇಲ್ಲಿ ಬಮ್ಮ, ಇಲ್ಲಿ ಬಾ ಮಂಜುನಾಥ್.
ಆಯ್ತು, ಹೇಳಿ ಬರ್ತಾರೆ ಮೇಡಮ್.
ಓ, ಆಯ್ತು. ಎಷ್ಟು ದೊಡ್ಡ ಮನೆ ಮಾಡ್ಬಿಟ್ರು ನೋಡಿದ್ರಾ? ಅವಳ ದೆಸೆ.
ಹೆಸರು ರಕ್ಷಿತಾ. ನಮ್ಮ ಮನೆ ಸೋರದ್ರಿಂದ ನಾವು ಅಲ್ಲಿ ರೂಮಲ್ಲಿದ್ದು, ಈಗ ನಮ್ಮ ಮನೆಗೆ ಗ್ರಾಮ ಪಂಚಾಯತಿಯಿಂದ ಸೀಟೆಲ್ಲ ಹಾಕ್ಸಿ ನಮ್ಮ ಮನೆ ರೆಡಿ ಮಾಡಿ ಒಳಗೆ ಬಿಟ್ಟವ್ರೆ. ಈಗೇನು ತೊಂದರೆ ಇಲ್ಲ.
ಮೊದಲು ಅಂದ್ರೆ ಎಷ್ಟು ದಿನ ಆಯ್ತಪ್ಪ ಅಲ್ಲಿಗೆ ಹೋಗಿ? ಏನು ಡೆಲಿವರಿ ಆದ ತಕ್ಷಣ ಅಲ್ಲಿಗೆ ಹೋಗಿದ್ದ, ಏನಾಗಿತ್ತು?
ಡೆಲಿವರಿ ಆದ ತಕ್ಷಣ ಹೋಗಿದ್ದು. 2 ತಿಂಗಳು ಇತ್ತು ರೂಮಲ್ಲಿ. ಈಗ ಎಲ್ಲ ರೆಡಿ ಮಾಡಿ ಮನೆಗೆ ಬಿಟ್ಟವ್ರೆ. ಏನು ತೊಂದರೆ ಇಲ್ಲ. ಮೇಡಮ್ ಅವರು ಎಲ್ಲ ಚೆನ್ನಾಗಿ ರೆಡಿ ಮಾಡಿ ಮನೆಗೆ ಬಿಟ್ಟವ್ರೆ.
ಮಾತಾಡಿ.
ನಮ್ಮೂರಲ್ಲಿ ಡೆಲಿವರಿ ಆದವರು, ಡೇಟ್ ಆದವರು ಎಲ್ಲ ಹೊರಗಡೆ ಇರ್ತಿದ್ರು. ನಾಗಲಕ್ಷ್ಮಿ ಮೇಡಮ್ ಅವ್ರು ಬಂದು ಅದನ್ನೆಲ್ಲನ ಮೂಢನಂಬಿಕೆನ ಅರಿವು ಮಾಡಿ ಎಲ್ಲ ಒಳಗೆ ಬಿಟ್ಟು ಹೋದವ್ರೆ. ನಾವು ಮೇಡಮ್ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ನಮಸ್ಕಾರ, ನಾನು ಗಿರಿಜಮ್ಮ.
ತೋವಿನಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಕೂಡ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದಂಥ ಹೆಣ್ಮಗಳು. ಏನು ಕೆಲವು ಹಿಂದಿನ ಸುಮಾರು ವರ್ಷಗಳಿಂದ ಎಲ್ಲ ಗೊಲ್ದ್ರಟ್ಟಿಲೂ ಸುಮಾರು ಸರ ಅರಿವು ಮೂಡಿಸೋಂಥ ಕಾರ್ಯಕ್ರಮನ ಮಾಡಿಸಿದ್ದೀವಿ. ಎಷ್ಟೇ ಅರಿವು ಮೂಡಿಸಿದ್ರು ನಮ್ಮ ಜನಾಂಗ ಸ್ವಲ್ಪ ಬದಲಾವಣೆ ಆಗೋದು ತುಂಬ ಕಷ್ಟ ಇತ್ತು. ಇವಾಗೇನು ಮಹಿಳಾ ಆಯೋಗದಿಂದ ನಾಗಲಕ್ಷ್ಮಿ ಮೇಡಮ್ ಬಂದು ಏನು ಈ ಬಿಸಾಡಿಹಳ್ಳಿಯಲ್ಲಿ ಸ್ವಲ್ಪ ಬಾಣ
ಹೇಳಿ ಹೇಳಿ, ಮಾತಾಡಿ.
ಬಿಸಾಡಿಹಳ್ಳಿ ಗೊಲ್ರಟ್ಟಿಗೆ ಮಹಿಳಾ ಆಯೋಗದಿಂದ ನಾಗಲಕ್ಷ್ಮಿ ಮೇಡಮು ಮತ್ತು ಇನ್ನು ಎಲ್ಲ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಎಲ್ಲರೂ ಬಂದು ಆ ಮೂರು ಬಾಣಂತಿಯಂದ್ರಿಗೆ ಅರಿವು ಮೂಡಿಸಿ ಮನೆಗೆ ಸೇರಿಸಿದ್ದಾರೆ. ನಾವು ಪಂಚಾಯತಿ ಕಡೆಯಿಂದ ಈ ಗ್ರಾಮಕ್ಕೆ ಆಗಲಿ ಬೇರೆ ಗ್ರಾಮ ಯಾವ ಗ್ರಾಮದಲ್ಲೇ ಆಗಲಿ ನಮ್ಮ ಕೈಲಿ ಎಷ್ಟು ಸಹಾಯ ಮಾಡಬೇಕಾಗುತ್ತೋ ಅಷ್ಟು ಸಹಾಯನೂ ಮಾಡಿದ್ದೀವಿ. ಒಂದು ಬೀದಿ ದೀಪದಾಗಲಿ ಚರಂಡಿದಾಗಲಿ ಇವಾಗ ಈ ಮೂರು ಮನೆಗಳು ಸೋರ್ತಿತ್ತು. ಪಂಚಾಯತಿ ಕಡೆಯಿಂದನೇ ಎಲ್ಲ ಶೀಟೆಲ್ಲ ಹಾಕ್ಸಿ ಕೆಲಸಗಳು ಮಾಡಿದ್ವಿ.
ಹ್ಞೂ ಮೇಡಮ್, ಈ ಗ್ರಾಮದಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಮೇಡಮ್. ನೀವು ಕೂಡ ಅದೇ ಕುಟುಂಬ ಇದಾಗಿ ಈ ಇಷ್ಟೊಂದು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಆಗಿರೋದಕ್ಕೆ ಏನು ಕಾರಣ ಮೇಡಮ್? ಏನಾದರೂ ಅನುದಾನಗಳ ಕೊರತೆ ಇದೆಯಾ?
ಅನುದಾನ ಕೊರತೆ ಇರ್ಬೋದಾಗ್ಲಿ ಅಥವಾ ಗಮನಕ್ಕೆ ಬರ್ದಿಲ್ದೊಂದು ಕೊರತೆ ಇರುತ್ತೆ. ಇವಾಗೆಲ್ಲ ಇವಾಗೇನು ಎಷ್ಟು ನಮ್ಮ ಗಮನಕ್ಕೆ ಏನೆಲ್ಲ ಬಂದಿದೆ ಅದ್ರ ಬಗ್ಗೆ ಎಲ್ಲನ ಕ್ರಿಯಾಯೋಜನೆ ತಯಾರಿಸಿದೆ.
ಪ್ರಯೋಜನ ಆಗಿದೆ. ಇದು ಬೇಗ ಆಗುತ್ತೆ, ಬಗೆಹರಿಯುತ್ತೆ ಸಮಸ್ಯೆಗಳು?
ಆಗುತ್ತೆ ಸರ್, ಬೇಗ.
Okay madam, thank
ಕಟ್ಕೊಳ್ಳಿಲ್ಲ ಅಂದ್ರೆ
ಅದು ಹಂಗೆ ಪ್ರೋಗ್ರೆಸ್ ಅಲ್ಲಿ ಇರುತ್ತೆ ಮ್ಯಾಮ್.
ದುಡ್ಡು ಕೊಡಲ್ಲ. ಕೊಟ್ರೆ ಕಟ್ಟಿಸ್ಕೊಳಕ್ ದುಡ್ಡು ಬರುತ್ತೆ, ಅದನ್ನ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದ್ 3-4 ತಿಂಗಳು ಮನೆ ಮನೆಗೆ ನೀರುನು ಬರುತ್ತೆ. ಎಲ್ಲ ನಾ ಫಾಲೋ ಅಪ್ ಮಾಡ್ತೀನಿ. ನಳಿ ನಳಿ ಇದಾವ, ಕೊಳ ಇದಾವ, ಇಲ್ಲ ಅಲ್ಲ? ಎಲ್ಲ ಮಾಡಿಸ್ತೀವಿ. ಆಮೇಲೆ ನೀವು ಏನ್ ಹೇಳ್ಬೇಕು? ಅದೇ ಇನ್ನು ಪರಮಾತ್ಮನ್ ಕತೆ ಹೇಳಿದೈತಿ, ಇನ್ನೇನ್ ಹೇಳಿ ನಾನು? ಇರ್ಬೇಕು, ಇದಕ್ಕೆಲ್ಲ ಬೀಗ ಹಾಕಿಸ್ತೀನಿ. ಏನು ಮಾಡಕ್ಕಾಗಲ್ಲ, ಯಾರು ತರಂಗಿಲ್ಲ. ನಾವು ಬೀಗ ಹಾಕ್ಸ್ತೀನಿ, ನೀನ್ ತೆಗಿಯಂಗೆ ಇಲ್ಲ ಯಾರು. ಆಮೇಲೆ ನೀವು ಎಲ್ಲೆಲ್ಲಿ ಇಟ್ಕೋತೀರಾ ಇಟ್ಕೊರಿ. ಬರ್ರಿ. ಇದೆ, ಎಲ್ಲ ನಾನು ಮಾಡಿಸ್ತೀನಿ. ತರ್ಸಕ್ಕೆ ಮಾಡಿಸ್ತೀನಿ, ಬರ್ರಿ, ಮಾಡಿಸ್ತೀನಿ. ಮಂಜುನಾಥ್, ಈಗ ಈ ಬಾಣಂತಿ ಇದಾರಲ್ಲ, ಇದ್ರದ್ದು ಇವ್ರಿಗೆಲ್ಲ ಶಿಫ್ಟ್ ಮಾಡಿದ್ಮೇಲೆ ಇದು ಬೀಗ ಹಾಕ್ಸ್ಬೇಕು. ಯಾಕೆಂದ್ರೆ ಇದು ಇದ್ರೆ ಇದು ಇದೇ ನಡೀತಾ ಇರುತ್ತೆ. ಆಮೇಲೆ ಈ ಬಾಣಂತಿ ನೀವು ಗಸ್ತು ರೆಡಿ ಮಾಡ್ಕೋಬೇಕು ನೈಟ್ ಹೊತ್ತು. ಯಾಕೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಬಹಳ ಕಷ್ಟ ಆಯ್ತಾ? ಆ ಥರ ಯಾರಾದ್ರೂ ಬಂದಿದ್ದಲ್ಲೇ ಆದ್ರೆ ಅವ್ರ ಮನೆಯವ್ರನ್ನ ಕರ್ಕೊಂಡೋಗಿ ಅದೇನು ವ್ಯವಸ್ಥೆ ಮಾಡ್ಬೇಕು ಮಾಡಿ, ಆಯ್ತು. ಯಾಕಂದ್ರೆ ಹೆಣ್ಮಕ್ಳು ಬಹಳ ಇಂಪಾರ್ಟೆಂಟ್, ಅವರ ಭದ್ರತೆ ಇಂಪಾರ್ಟೆಂಟ್, ಓದು ವಿದ್ಯೆ.
ಮೇಡಮ್, ಸತ್ಯ ಹೇಳ್ತೀನಿ ಮೇಡಮ್, ನೋವು ಅನುಭವಿಸ್ತಿರೋದು ಗಂಡಸರಲ್ಲ, ಹೆಣ್ಮಕ್ಳು.
ಒಂಚೂರಿಂದ ಬನ್ನಿ ಅಧ್ಯಕ್ಷರೇ.
ಹೆಣ್ಮಕ್ಳೇ ಮೇಡಮ್. ಅದಕ್ಕೆ ನೀವು ದಯವಿಟ್ಟು ನಾನು ನಿಮ್ಗೆ ಎಷ್ಟು ಸಲ ಬೇಕಾದ್ರೆ ರಿಕ್ವೆಸ್ಟ್ ಮಾಡಿ, ನೀವೊಂದು ಆಯೋಗ ಇದು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ಮೇಡಮ್, ದಯವಿಟ್ಟು ಮಾಡಿ.
ಹೇಳಿದಿರಲ್ಲ, ಇಲ್ಲ ಬೇಡ ನನ್ಗೆ ಹೇಳಿದೀರ.
ಹಾಂ, ಅದೊಂದೇ ನಾನು ನಿಮ್ಗೆ ಕೇಳೋದು.
ಇವಾಗ
ಮೂಲಭೂತ ಸೌಕರ್ಯ ಮತ್ತು ಎಜುಕೇಷನ್ ಕೊಡಿ ಮೇಡಮ್.
ಖಂಡಿತ.
Koratagere taluk Tovinakere ಗ್ರಾಮ, ಬಿಸಾಡಹಳ್ಳಿ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಪೇಪರಲ್ಲಿ ನೋಡ್ಬಿಟ್ಟು ಈ ಥರ ಬಾಣಂತಿಯರು ಹೊರಗಡೆ ಇದ್ದಾರೆ ಅಂತ ಹೇಳಿ, ಮತ್ತು ಹ್ಯೂಮನ್ ರೈಟ್ಸ್ ಸುಪ್ರೀಂ ಕೋರ್ಟ್ ಡೆಲ್ಲಿಯಿಂದನೂ ಒಂದು ಪೇಪರ್ನಲ್ಲಿ ನಾನು ನೋಡಿದೆ. ಇದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಪದ್ಧತಿಯನ್ನು ಪಾಲನೆ ಮಾಡ್ತಾ ಇರೋದು ಭಾಳ ದುಃಖಕರ. ಬಾಣಂತಿಯರನ್ನ ಊರಿಂದ ಹೊರಗಡೆ ಇಟ್ಟು ಚಳಿ ಗಾಳಿ ಮಧ್ಯೆ ಇಡೋದು, ಇದೆಲ್ಲ ಇಲ್ಲಿಗೆ ನಿಲ್ಲಿಸಬೇಕು. ನಾನಿವತ್ತು ನಮ್ಮ ಬಿಸಾಡಹಳ್ಳಿ ಹಳ್ಳಿಯ ಜನರಿಗೆ ಆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಿದೆ. ನಾನು ಹೋದ ಸಲ ಬಂದಾಗಲೇ ಆ ಮಕ್ಕಳನ್ನು ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನು ನೋಡಿದಾಗ ಮನೆಗಳು ಸೋರ್ತಾ ಇರುವಂಥ ಸ್ಥಿತಿಯಲ್ಲಿತ್ತು. ನಮ್ಮ ಗ್ರಾಮ ಪಂಚಾಯಿತಿ ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ತಹಶೀಲ್ದಾರ್ ಮಂಜುನಾಥ್ ಇರ್ಬೋದು, EO ಅಪೂರ್ವ ಇರ್ಬೋದು, ನಮ್ಮ PDO Lakshminarayana, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರ್ಜಮ್ಮ ಇರ್ಬೋದು, ನಮ್ಮ ಎಲ್ಲ ಇಡೀ ತಂಡ ಸತತ ಒಂದು ತಿಂಗಳು ಆ ಎರಡು ಮೂರು ಮನೆ, ಮೂರು ಬಾಣಂತಿಯರ ಮನೆ, ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವ್ರ ಮನೆಯನ್ನೆಲ್ಲ ಪೂರ್ತಿ ಆ ಸೋರೋ ಮನೆಯನ್ನೆಲ್ಲ ನೀವು ನೋಡಬೇಕಾಗಿತ್ತು. ಇವತ್ತು ಭಾಳ ಖುಷಿ ಆಯಿತು ನನಗೆ. ಭಾಳ ಚೆನ್ನಾಗಿ ಸರ್ಕಾರದಿಂದ ಮಾಡಿ ಇವತ್ತು ಆ ಮಕ್ಕಳನ್ನು ಆ ಸೋರೋ ಮನೆಗೆ ನಾನು ಆ ಮಕ್ಕಳನ್ನ ತೊಗೊಂಡೋಗಿ ಬಿಡಬಾರ್ದು ಅಂಥೇಳಿ ಎಲ್ಲ ರೆಡಿ ಮಾಡಿಸಿ ಇವತ್ತು ಆ ಪುಟ್ಟ ಕಂದಮ್ಮಗಳನ್ನು ಅವ್ರ ಮನೆ ಒಳಗಡೆ ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದು. ಭಾಳ ಒಂದು ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ, ನಮ್ಮ ಹಳ್ಳಿ ಜನ, ನಮ್ಮ ಬಿಸಾಡಹಳ್ಳಿ ಜನ ನನ್ನ ಮಾತಿಗೆ ಗೌರವ ಕೊಟ್ಟು ನಮ್ಮ ಮತ್ತು ಅವರು, ನಾನು ಹೇಳಿದೆ, ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಬಂದು ಹೇಳಿಲ್ಲ ಹೆಣ್ಮಕ್ಳನ್ನ ಆಚೆ ಇಡಿ ಅಂತ ಹೇಳಿ. ತಾಯಿ ಗರ್ಭದಲ್ಲಿ ಮಡಿ ಮುಟ್ಟು ಮುಟ್ಟು ಗಟ್ಟಿಯಾದಾಗ ಮಾತ್ರನೇ ಒಂದು ಮಗು ಹುಟ್ಟಕ್ಕೆ ಸಾಧ್ಯ. ಆ ಮುಟ್ಟಿಗೆ ಯಾವುದು ಮಡಿ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಬಂದಿರೋ ಪದ್ಧತಿ. ಅವಾಗಿನ ಕಾಲಕ್ಕೆ ಹೆಣ್ಣು ಮಗುಗೆ ಎಲ್ಲ ಹೊಲ ಗದ್ದೆ ಇಂಥ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ತಾ ಇದ್ರು. ಆ ಕೆಲಸ ಮಾಡಬಾರ್ದು, ಆ ಹೆಣ್ಮಗಳಿಗೆ ಶುಚಿಯಾಗಿಡಬೇಕು, ಆರೋಗ್ಯವಾಗಿಡಬೇಕು, ಅವಳಿಗೆ ವಿಶ್ರಾಂತಿ ಇರಬೇಕು ಅಂತೇಳಿ ಅವಳನ್ನ ಒಂದು ಕೋಣೆಯಲ್ಲಿ ಒಂದು ಇದಾಗಿ ಅವಳಿಗೆ ವಿಶ್ರಾಂತಿಗೆ ಅಂತ ಬಿಡ್ತಾ ಇದ್ರೆ ಹೊರತು ಅದನ್ನೇ ಈ ಥರ ಒಂದು ಪದ್ಧತಿಯಾಗಿ ಕಂಟಿನ್ಯೂ ಮಾಡಿರೋದು ವಿಷಾದಕರ. ಆಮೇಲೆ ಇವತ್ತು ಬದಲಾವಣೆಗೆ ಇಡೀ ಹಳ್ಳಿ ತಯಾರಾಗಿದೆ. ಊರಿನ ಮಕ್ಕಳಿಗೆ ಒಳ್ಳೇದಾಗ್ಲಿ. ಮೂರು ಏನಂದ್ರೆ ಕೋಇನ್ಸಿಡೆನ್ಸ್ ಏನಂದ್ರೆ ಮೂರು ಜನ ಹೆಣ್ಮಕ್ಳು, ಮೂರು ಪುಟ್ಟ ಮಕ್ಕಳು ಹೆಣ್ಣು ಮಕ್ಕಳೇ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇದ್ದೆ, ಇಡೀ ಊರಿಗೆ ಅವ್ರು ನನ್ನನ್ನು ಕರ್ಸಿದ್ರು ಅಂದ್ರೆ ಈ ಊರಿಗೆ ಆ ಮೂರು ಜನ ಮಕ್ಕಳು ದೆಸೆ ತಂದಂಗೆ. ಲಕ್ಷ್ಮಿನೇ ಊರಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಊರ್ನಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಸರಸ್ವತಿಯಾಗಿ ಬದಲಾವಣೆಯಾಗಿ ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲ ಐಶ್ವರ್ಯ ಎಲ್ಲ ಭಗವಂತ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you so much.
Manikya man power academy ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. Naveen GL ಇವರನ್ನ ಸಂಪರ್ಕ ಮಾಡಬಹುದು.